ಹಲೋ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ಬ್ಲಾಗ್ ಬಂದು ಸೋಮವಾರದ ಬ್ಲಾಗ್ ಆಗಿರುತ್ತೆ. ಸೊ ಎಲ್ಲಿಗೆ ರೆಡಿಯಾಗಿದ್ದೀನಿ ಬೆಳಗ್ಗೆನೆ ಅಂತ ಅನ್ಕೋತಾ ಇದ್ದೀರಾ? ಸೊ ಇನ್ನೂ ರೆಡಿಯಾಗಿಲ್ಲ. ಇವತ್ತು ಗೌಡ್ಗೆರೆಗೆ ಹೋಗಿ ಬರೋಣ ಅಂತ ಹೊರಟಿದ್ದೀವಿ. ಸೊ ನಾನಿದು ಹೋಗ್ತಾ ಇರೋದು ಐದನೇ ಬಾರಿ. ಸೊ ಹೇಳ್ತಾರೆ ಏಳು ಸಲ ಹೋಗಬೇಕು ಅಂತ. ಸೊ ನಾಲ್ಕು ಸಲ ಹೋಗಿದ್ದೀನಿ, ಹೇಗೂ ರಜಾ ಇದೆ ಸುಜಿತ್ಗೆ, ಸೊ ಹೋಗಿ ಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ಸೊ ರೋಹಿತ್ ಬೆಳಗ್ಗೆನೇ ಕೋಚಿಂಗ್ ಕ್ಲಾಸ್ಗೆ ಹೋಗಿದ್ದಾಯಿತು. ಸೊ ನಾವು ಇವಾಗ ಹೊರಡ್ತಾ ಇದ್ದೀವಿ. ಸ್ನಾನ ಆಯಿತು, ಪೂಜೆ ಕೂಡ ಎಲ್ಲ ಆಯಿತು. ಸುಜಿತ್ ಕೂಡ ಸ್ನಾನ ಮಾಡ್ಕೊಂಡು ರೆಡಿಯಾಗಿದ್ದಾನೆ. ಮನೆಯವರು, ನಾನು ಮತ್ತು ಸುಜಿತ್ ಮೂರು ಜನ ಹೋಗಿ ಬರ್ತಾ ಇದ್ದೀವಿ. ಇದು ಹೋಗ್ತಾ ಇರೋದು ಐದನೇ ಸಲ. ಹೋಗಿ ಬರೋಣ ಅಂತ ಅನ್ನಿಸ್ತಾ ಇತ್ತು ಯಾಕೋ, ಅದಕ್ಕೆ ಹೋಗಿ ಬರೋಣ ಅಂತ ಹೊರಟಿದ್ದೀವಿ. ಸೊ ನೀವು ಕೂಡ ಬನ್ನಿ, ಹೋಗಿ ಬರೋಣ, ತೋರಿಸ್ತೀನಿ. ಆಲ್ರೆಡಿ ನನ್ನ ಒಂದು ಚಾನಲ್ನಲ್ಲಿ ಶೇರ್ ಮಾಡಿದ್ದೀನಿ ಅಮ್ಮನವ್ರ ದೇವಸ್ಥಾನ ಹೇಗಿದೆ ಅಂತ. ಸೊ ಸುಮಾರಷ್ಟು ಜನ ಏಳು ಸಲ ಹೋದರೆ ಒಳ್ಳೆಯದಾಗುತ್ತೆ ಅಂತ ಅಂತಾರೆ. ನನಗೆ ಯಾವಾಗ ಟೈಮ್ ಆಗುತ್ತೋ ಆವಾಗ ಹೋಗಿ ಬರೋಣ ಅಂತ ಹೊರಟಿರೋ ಅಂಥದ್ದು.
ಸಿಂಪಲಾಗಿ ಒಂದು ಕುರ್ತಿನ ವೇರ್ ಮಾಡಿದ್ದೀನಿ. ಭಾಳ ದಿನ ಆಗಿತ್ತು ಇದನ್ನು ವೇರ್ ಮಾಡಿ. ಸೊ ಇದನ್ನು ನಾನೇ ಸ್ಟಿಚ್ ಮಾಡಿರೋ ಅಂಥದ್ದು. ಯಾವಾಗಲೂ ಬಹಳ ವರ್ಷ ಆಗಿದೆ ಯುಗಾದಿಲಿ ತೊಗೊಂಡಿರೋದು, ನಾನೇ ಸ್ಟಿಚ್ ಮಾಡಿರೋ ಅಂಥದ್ದು. ಸೊ ಸ್ಟಿಚ್ ಮಾಡಿರೋಂತಹ ಡ್ರೆಸ್ಸಸ್ ಮೆಟೀರಿಯಲ್ಲು ಈ ಥರದ್ದೆಲ್ಲ ತುಂಬ ಇಷ್ಟ ನನಗೆ. ಯಾಕೆ ಅಂದರೆ ಈ ರೆಡಿ ಡ್ರೆಸ್ಗಿಂತ ನನಗೆ ಈ ಥರ ಸ್ಟಿಚ್ ಮಾಡಿರೋದು ತುಂಬ ಇಷ್ಟ ಆಗುತ್ತೆ. ಯಾಕೆಂದರೆ ನಮ್ಗೆ ಬೇಕಾದಂಗೆ ನಾವು ಫಿಟ್ಟಿಂಗ್ಸ್ ಮಾಡ್ಕೊಬೋದು, ತುಂಬ ಚೆನ್ನಾಗೂ ಕೂಡ ಕಾಣುತ್ತೆ. ಸೊ ಇದು ಈ ಥರ ಸೆಟ್ಗಳು ಮುಂಚೆ ಎಲ್ಲ ಬಹಳ ಇದನ್ನೇ ಹಾಕ್ತಾಯಿದ್ದು. ನಾನು ರೆಡಿ ಡ್ರೆಸ್ಸಸ್ಸೇ ತೊಗೋತಾ ಇರಲಿಲ್ಲ, ಎಲ್ಲ ನಾನೇ ಸ್ಟಿಚ್ ಮಾಡ್ಕೊಂಡು ಹಾಕೋತಾ ಇದ್ದಿದ್ದು. ಸೊ ಭಾಳ ದಿನಗಳಾಗಿತ್ತು ಹಾಕ್ಕೊಂಡಿದ್ದನ್ನು. ಸೊ ಯಾವ ಡ್ರೆಸ್ ಹಾಕ್ಕೊಳ್ಳೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಆವಾಗ ಇದನ್ನು ಇದು ಸಿಕ್ತು. ಸೊ ಐರನ್ ಮಾಡಿ ಎಲ್ಲ ಇಟ್ಟಿದ್ದೆ ಆಲ್ರೆಡಿ ಮೊದಲೇ. ಸೊ ಅದನ್ನೇ ಹಾಕ್ಕೊಂಡು ಇವಾಗ ಹೊರಡ್ತಾ ಇದ್ದೀನಿ. ಸೊ ಕೆಲವೊಂದು ಡ್ರೆಸ್ಸಸ್ ಮೆಟೀರಿಯಲೆಲ್ಲ ನಾನು ತುಮಕೂರಲ್ಲಿ ನರೇಂದ್ರ ಟೆಕ್ಸ್ಟೈಲ್ಸ್ ಅಂತ ಏನೋ ಬರುತ್ತೆ, ಸೊ ಅಲ್ಲಿ ತೊಗೋತೀನಿ ಕೆಲವೊಂದು. ಹಳೇದೆಲ್ಲ ನಾನು ಮೆಟೀರಿಯಲೆಲ್ಲ ಸಿಂಧೂರಲ್ಲಿ, ಇವಾಗೆಲ್ಲ ನರೇಂದ್ರ ಇದು ಟೆಕ್ಸ್ಟೈಲ್ಸಲ್ಲಿ ತುಂಬ ಇಷ್ಟ ಆಗುತ್ತೆ, ಒಳ್ಳೊಳ್ಳೆ ಮೆಟೀರಿಯಲ್ ಸಿಗುತ್ತೆ. ಸೊ ನೆಕ್ಸ್ಟ್ ಯಾವಾಗನ ತಂದು ಅದನ್ನು ಕೂಡ ಸ್ಟಿಚ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಕಟ್ಟಿಂಗು ಸ್ಟಿಚಿಂಗು ಮರ್ತೋಗ್ಬಿಡುತ್ತೆ. ಸೊ ಬ್ಲೌಸ್ದೆಲ್ಲ ಒಂದು ಸ್ವಲ್ಪ ನ್ಯಾಕೆಲ್ಲ ಮರ್ತೋಗಿದೆ. ಸೊ ಡ್ರೆಸ್ಸಸ್ದು ಪರವಾಗಿಲ್ಲ, ಮೈಂಡಲ್ಲಿ ಹಾಗೆ ಇದೆ. ನೋಡೋಣ ನೆಕ್ಸ್ಟ್ ಯಾವಾಗಾದರೂ ತುಮಕೂರು ಕಡೆ ಹೋದರೆ ತಂದು ಸ್ಟಿಚ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಬಂದ್ವಿ. ಇದು ನೋಡ್ತಾ ಇದ್ದೀರಲ್ಲ, ಇದು ಕುಣಿಗಲ್ ಕೆರೆ. ಸೊ ಕುಣಿಗಲ್ ಕೆರೆ ನೋಡಿದ್ರೆ ಇತ್ತೀಚೆಗೆ ಏನು ರೀಸೆಂಟಾಗಿ ನೆನಪಾಗ್ತಾ ಇದೆ ಅಂದರೆ, ರೀಸೆಂಟಾಗಿ ಯಾರೋ ಯೂಟ್ಯೂಬಲ್ಲಿ ಮಲ್ಪೆ ಗ್ಯಾಂಗ್ ಅವ್ರು ಯಾರೋ ಒಬ್ಬರು ನೀರಲ್ಲಿ ಬಿದ್ದಿದ್ದವ್ರನ್ನ ಎತ್ತಿದ್ರು. ಸೊ ಯಾರೋ ಒಂದು ಚಿಕ್ಕ ಚಿಕ್ಕ ಹುಡುಗಿ ಅಲ್ಲ, ಒಂದು ಹೆಂಗೆ ಅಂತಲೇ ಹೆಂಗರ್ ಅಂತಲೇ ಹೇಳ್ಬೋದು. ಅವರು ಯಾರೋ ತೀರೋಗಿದ್ರು ನೀರಿಗೆ ಬಿದ್ದು, ಅದನ್ನು ಎತ್ತಿದ ವೀಡಿಯೋಸು ನಾನು ನೋಡಿದ್ದೆ. ಸೊ ಆ ಒಂದು ಅಂದರೆ ಕುಣಿಗಲ್ ಕೆರೆ ನೋಡಿದ್ರೆ ನನಗೆ ಅದೇ ನೆನಪಾಯ್ತು ನೆನಪಾಗ್ತಾಯಿತ್ತು. ಸೊ ಮನೆಯವ್ರಿಗೆ ಅದೇ ಹೇಳ್ತಾ ಇದ್ದೆ. ಸೊ ಇದಾದಮೇಲೆ ಕುಣಿಗಲ್ಲಿಗೆ ಬಂದಮೇಲೆ ನಾವು ಮನೆಯಲ್ಲಿ ಏನು ಟಿಫನ್ ತಿಂದು ಹೊರಟಿಲ್ಲ. ಸೊ ರಾಗಿ ಮಾಲ್ಟ್ ಕುಡ್ದಿದ್ದೆ. ಯಾಕೆಂದರೆ ನನಗೆ ಖಾಲಿ ಹೊಟ್ಟೆಲಿ ಕಾರ್ ಹತ್ಬಿಟ್ರೆ ಆಗಲ್ಲ, ಹೊಟ್ಟೆ ತುಳ್ಸೋದು, ತಲೆನೋವು ಬರೋದು, ಈ ಥರ ಎಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗಾಗಿ ಒಂದು ಗ್ಲಾಸು ರಾಗಿ ಮಾಲ್ಟನ್ನ ಕುಡಿದ್ಬಿಟ್ಟು ಹೊರಟಿದ್ದೆ. ಸೊ ಇದು ನಾನು ತೋರಿಸ್ತಾ ಇರೋದು ಕುಣಿಗಲ್ಲು. ಕುಣಿಗಲಲ್ಲಿ ಒಂದು ಹೋಟೆಲ್ ಇದೆ. ನಾನು ಸಾಮಾನ್ಯವಾಗಿ ಪ್ರತಿ ಸಲ ಹೋಗ್ಬೇಕಾದ್ರೂ ನಾನು ನಿಮಗೆ ತೋರಿಸಿದ್ದೀನಿ. ಬಹಳ ಚೆನ್ನಾಗಿರುತ್ತೆ ಹೋಟೆಲ್ ಅದು. ಅಂದರೆ ಚಿಕ್ಕ ಹೋಟೆಲ್ಲು ಆದರೂ ಬಹಳ ಶುಚಿಯಾಗಿ ರುಚಿಯಾಗಿ ತುಂಬ ಚೆನ್ನಾಗಿ ಮಾಡಿರ್ತಾರೆ. ಅಲ್ಲಿ ಇಡ್ಲಿ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿರ್ತಾರೆ. ಇಡ್ಲಿಗೆ ಬಿಸಿ ಬಿಸಿ ಇಡ್ಲಿಗೆ ತುಪ್ಪ ಹಾಕಿ ಕೊಡ್ತಾರೆ. ಸೊ ನೇಮ್ ಏನೋ ಮರ್ತುಬಿಟ್ಟೆ ಅನಿಸುತ್ತೆ, ಭೂತಯ್ಯನ ಹೋಟೆಲ್ ಅಂತಲೋ ಏನೋ ಇದೆ, ಸಮಥಿಂಗ್ ಏನೋ ಇದೆ, ತುಂಬ ಚೆನ್ನಾಗಿದೆ. ಸೊ ಅಂದರೆ ಅಲ್ಲಿ ಎಲ್ಲ ಒಲೆಯಲ್ಲಿ ಮಾಡಿ ಕೊಡ್ತಾರೆ ತಿಂಡಿನ, ತುಂಬ ಚೆನ್ನಾಗಿ ಮಾಡಿರ್ತಾರೆ. ಈವನ್ ಕಾಫಿ ಟೀ ಎಲ್ಲನೂ ಕೂಡ ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ನೋಡ್ತಾ ಇದ್ದೀರಾ ನೋಡಿ, ಆ ಸೈಡ್ಗೆ ಹೋಗ್ತಾ ಇದ್ದೀವಲ್ಲ ಅದೇ ಹೋಟೆಲ್ಲು. ಸೊ ಇದು ನಮ್ಗೆ ಗೊತ್ತಿರಲಿಲ್ಲ. ನಮ್ಮ ರೆಗ್ಯುಲರ್ ಡ್ರೈವರ್ ಇವರು ಪ್ರಕಾಶ್ ಅಂತ, ಇವರು ಎಲ್ಲ ಕಡೆ ಡ್ರೈವಿಂಗ್ ಹೋಗ್ತಿರ್ತಾರಲ್ಲ, ಎಲ್ಲೆಲ್ಲಿ ಹೋಟೆಲಲ್ಲಿ ತಿಂಡಿ ಎಲ್ಲ ಸಿಗುತ್ತೆ ಅಂತ ಅವ್ರಿಗೆ ಗೊತ್ತಿರುತ್ತೆ. ಸೊ ಒಂದು ಸಲ ಹೇಳಿದ್ರು, ಸರ್ ಇಲ್ಲಿ ಚೆನ್ನಾಗಿರುತ್ತೆ ತಿಂಡಿ, ಇಲ್ಲಿ ತಿನ್ನಿ ಅಂತ. ಸೊ ಆವಾಗಿಂದ ಅಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಏನಾದರೂ ಹೋದರೆ ಅಲ್ಲೇ ತಿಂದು ಹೋಗ್ತೀವಿ, ತುಂಬ ಚೆನ್ನಾಗಿರುತ್ತೆ. ಸೊ ಸುಜಿತ್ತು ಐಸ್ ಕ್ರೀಮೆಲ್ಲ ತಿಂದು ಕಾರಿಗೆಲ್ಲ ಚೆನ್ನಾಗಿ ಮೆತ್ತಿದ್ದಾನೆ ಒಳಗಡೆ. ಸೊ ಇನ್ನೂ ಕಾರ್ ಕ್ಲೀನ್ ಮಾಡೋಕ್ಕೆ ಟೈಮ್ ಆಗಿಲ್ಲ. ಸೊ ಯುಗಾದಿ ಆದ ನಂತರ ಸರ್ವಿಸಿಗೆ ಕಳ್ಸೋಣ ಅಂತ ಅಂತ ಇದ್ದೀನಿ. ಸೊ ಹಾಗಾಗಿ ಏನೂ ಕ್ಲೀನ್ ಮಾಡೋಕ್ಕೆ ಹೋಗಿಲ್ಲ ನೋಡಿ, ಹಂಗಂಗೆ ಇದೆ. ಇವಾಗ ಬಂದ್ವಿ ನಾವು ಗೌಡಗೆರೆ ಚಾಮುಂಡೇಶ್ವರಿ, ಅಂದರೆ ತುಂಬ ಶಕ್ತಿ ಇರುವಂತಹ ದೇವತೆಯ ಒಂದು ಸನ್ನಿಧಾನಕ್ಕೆ ಅಂತಲೇ ಹೇಳ್ಬೋದು. ಸೊ ನಾನು ಹೇಳಿದ್ದೀನಿ ಇನ್ನೂ ಎರಡು ಸಲ ಬರಬೇಕು ಅಂದರೆ. ಇವತ್ತೇನು ಖುಷಿ ಆಯಿತು ಅಂದರೆ ಜನನೇ ಇರಲಿಲ್ಲ. ನೋಡ್ತಾ ಇದ್ದೀರಲ್ಲ, ಸಾಮಾನ್ಯವಾಗಿ ಇಷ್ಟು ಜನ ಇರೋದು ಕಡಿಮೆ, ಇಷ್ಟು ಕಡಿಮೆ ಜನ ಇರೋದು. ಸೊ ಇವತ್ತು ನನಗೆ ಒಂಥರ ಏನೋ ಒಂಥರ ನೆಮ್ಮದಿಯಾಗಿ ನಿಧಾನವಾಗಿ ವಿಡಿಯೋ ಶೂಟ್ ಮಾಡಿಕೊಂಡು ಬೇಡ್ಕೊಂಡು ಆರಾಮಾಗಿ ಹೋಗಿ ಬಂದೆ ಅಂತಲೇ ಹೇಳ್ಬೋದು. ಏಕೆಂದರೆ ನಿನ್ನೆ ಶನಿವಾರ ಭಾನುವಾರ ಇದ್ದಿದ್ದರಿಂದ ಆಲ್ಮೋಸ್ಟ್ ಎಲ್ಲ ಶನಿವಾರ ಭಾನುವಾರ ರಜೆ ಇರುತ್ತಲ್ಲ, ಆ ಟೈಮಲ್ಲಿ ಎಲ್ಲ ಬಂದು ಹೋಗ್ಬಿಟ್ಟಿರ್ತಾರೆ. ಸೊ ಸೋಮವಾರ ನಾನು ಬೆಳಗ್ಗೆನೇ ಬಂದಿದ್ದರಿಂದ ಇಲ್ಲೇನು ಜನ ಇಲ್ಲ. ಸೊ ನೋಡ್ತಾ ಇದ್ದೀರಾ, ಸುಮಾರಷ್ಟು ತೆಳ್ಳಗೆ ಜನ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಈ ಕ್ಯೂ ಅಂತೂ ತುಂಬೋಗಿರೋದು. ಒಂದು ಸಲ ಅಂತೂ ಬಂದಾಗ ತುಂಬ ಹೊತ್ತು ನಿಂತು ವೆಯ್ಟ್ ಮಾಡಿ ಹೋಗಿದ್ದೆ. ಸೊ ಈ ಸಲ ಏನಿಲ್ಲ, ಆರಾಮಾಗಿ ಬಂದಿದ್ದ ತಕ್ಷಣ ತಾಯಿ ದರ್ಶನ ಮಾಡಿಕೊಂಡೆ. ಸೊ ಏನು ಅಂದರೆ ಅಲ್ಲಿ ಯಾವುದೇ ಒಂದು ವೀಡಿಯೋ ಕ್ಲಿಪ್ಪಿಂಗ್ನ ತೊಗೊಳೋದಕ್ಕೆ ಬಿಡಲ್ಲ. ಸೊ ನಿಮಗೋಸ್ಕರ ಜನ ಇರಲಿಲ್ವಲ್ಲ, ಒಂದೇ ಒಂದು ಸಣ್ಣ ವೀಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ. ಅಮ್ ಅಂದರೆ ಒಳಗಡೆ ಅಮ್ಮನವರ ಒಂದು ಮೂಲ ವಿಗ್ರಹದ್ದು ಒಂದೇ ಒಂದು ಚಿಕ್ಕ ವೀಡಿಯೋ ತೊಗೊಂಡೆ. ಸೊ ಅಲ್ಲಿ ತೊಗೊಳ್ಳೋಣ ಅಂತ ಹೋದೆ, ತಾಯಿ ಫೋನ್ ಆಫ್ ಮಾಡಿ ತಾಯಿ ವೀಡಿಯೋ ತೊಗೊಳಂಗಿಲ್ಲ ಅಂತ ಹೇಳ್ತಾಯಿದ್ರು. ಸೊ ನನಗೂ ಒಂದು ಏನೋ ಒಂದು ಖುಷಿ, ನಿಮಗೋಸ್ಕರ ಒಂದು ದರ್ಶನನ ತೋರಿಸ್ಬೇಕು ಅಂತ. ನೋಡಿ, ದೂರದಿಂದ ಒಂದು ಸ್ವಲ್ಪ ವೀಡಿಯೋ ತೊಗೊಂಡಿದ್ದೀನಿ ಅಷ್ಟೇ. ಸೊ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು, ಅಮ್ಮನವ್ರ ದರ್ಶನ ಅಂತಲೇ ಹೇಳ್ಬೋದು. ಜನ ಕಮ್ಮಿ ಇದ್ದಿದ್ದರಿಂದ ಒಂಥರ ಮನಸ್ಸಿಗೆ ನೆಮ್ಮದಿಯಾಗಿ ದರ್ಶನ ಮಾಡಿಕೊಂಡು ಖುಷಿಯಾಗಿ ಬಂದೆ. ಸೊ ಇದೆಲ್ಲ ಆದ ನಂತರ ಫಸ್ಟ್ ಏನು ಅಂತಂದರೆ ಅಲ್ಲಿ ಹೋಗಿದ ತಕ್ಷಣ ಅಮ್ಮನವರ ದರ್ಶನ ಮಾಡಬೇಕು, ಮುಂಚೆನೇ ಕಾಯಿ ಕಟ್ಟಬಾರ್ದು. ಫಸ್ಟೇ ಹೋಗಿ ಅಲ್ಲಿ ಅನೌನ್ಸ್ ಮಾಡ್ತಾ ಇರ್ತಾರೆ, ಫಸ್ಟ್ ಹೋಗಿ ಅಮ್ಮನವ್ರ ದರ್ಶನ ಮಾಡಿಕೊಂಡು ಆಮೇಲೆ ಅಲ್ಲಿ ಅಂದರೆ ಈ ಒಂದು ದೊಡ್ಡ ವಿಗ್ರಹದ ಎಡಭಾಗದಲ್ಲಿ ತೆಂಗಿನಕಾಯಿ ಕೊಡ್ತಾ ಇರ್ತಾರೆ. ಸೊ ಒಂದು ಫಿಫ್ಟಿ ರುಪೀಸೇನೋ ಕಟ್ಸ್ಕೊತಾರೆ, ಐವತ್ತು ರೂಪಾಯಿ ಕಟ್ಟಿ ಒಂದು ತೆಂಗಿನಕಾಯಿ ಕೊಡ್ತಾರೆ. ಅದನ್ನು ತಂದು ಮೇಲೆ ದೊಡ್ಡ ವಿಗ್ರಹ ಇದೆ ಅಲ್ಲ ಅಮ್ಮನವ್ರದ್ದು ಪಂಚಲೋಹದ ವಿಗ್ರಹ, ಅಲ್ಲಿ ತೊಗೊಂಡೋಗಿ ಕೊಟ್ಟರೆ ಅಮ್ಮ ಅಮ್ಮನವ್ರಿಗೆ ನಿವಾಳಿಸಿ ಕೊಡ್ತಾರೆ. ಮತ್ತು ತಂದು ಇಲ್ಲಿ ಬಸವಣ್ಣನ ಏನು ಸ್ಟ್ಯಾಚು ಇದೆಯಲ್ಲ ಅದನ್ನು ಏಳು ಸುತ್ತು ಪ್ರದಕ್ಷಿಣೆ ಹಾಕಿ ನಂತರ ನೀವು ಏನು ಬೇಡ್ಕೊತೀರ ಅದನ್ನು ಬೇಡ್ಕೊಂಡು ಕಟ್ಟು ಬರೋವಂಥದ್ದು. ಸೊ ಇಲ್ಲಿ ಇದಿರೋಂಥ ನಡ್ಕೊಂಬಂದಿರೋಂಥ ಪದ್ಧತಿ. ಸೊ ತುಂಬ ಜನಕ್ಕೆ ಹೆಲ್ಪ್ ಆಗಿದೆ, ಅಂದರೆ ಅರ್ ಹರಕೆಗಳು ಈಡೇರಿದೆ, ಬಹಳ ಜನಕ್ಕೆ ಒಳ್ಳೆಯದಾಗಿದೆ ಅಂತ ಹೇಳ್ತಾರೆ. ಸೊ ನೋಡೋಣ, ನಾನು ಕೆಲವೊಂದಷ್ಟು ಬೇಡ್ಕೊಂಡು ಕಟ್ಟಿ ಬಂದಿದ್ದೀನಿ. ಯಾಕೆ ಅಂತಂದರೆ ಏನೂ ಒಳ್ಳೆಯದಾಗಿಲ್ಲ ಅಂತಂದರೆ ಇಷ್ಟೊಂದು ಜನ ಬರೋದಕ್ಕೆ ಸಾಧ್ಯ ಇಲ್ಲ. ಸೊ ಒಳ್ಳೆಯದಾಗಿರೋದಕ್ಕೆ ಸುಮಾರಷ್ಟು ಲಕ್ಷಾಂತರ ಜನ ಬರ್ತಾ ಇರೋದು. ಇವತ್ತು ಹೋದಾಗ ಈ ಫಾಲ್ ಕೂಡ ಆನ್ ಮಾಡಿದರು, ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಬಿಸಿಲಿಗೂ ಅದಕ್ಕೂ ನೋಡಿ ತೋರಿಸ್ತಾ ಇದ್ದೀನಿ, ತುಂಬ ಚೆನ್ನಾಗಿತ್ತು. ಅಂದರೆ ಜನ ಕಡಿಮೆ ಇದ್ರಲ್ಲ, ಇದನ್ನೆಲ್ಲ ಸ್ವಲ್ಪ ತೊಗೊಳ್ಳೋದಕ್ಕೆ ಹೆಲ್ಪ್ ಆಯಿತು. ನೀವೇ ನೋಡ್ತಾ ಇದ್ದೀರಾ ಎಷ್ಟು ಜನ ಕಡಿಮೆ ಇದ್ದಾರೆ ಅಂತ. ಸೊ ಏನು ಅಂದರೆ ಹಾಲಿಡೇಸಲ್ಲಿ ಬರಬಾರ್ದು, ತುಂಬ ರಶ್ ಇರುತ್ತೆ. ಶನಿವಾರ, ಭಾನುವಾರ, ಅಮಾವಾಸ್ಯೆ ಹುಣ್ಣಿಮೆಲಿ ಬಂದರೆ ತುಂಬ ರಶ್ ಇರುತ್ತೆ. ನೋಡಿ, ಒಂದು ಅಮ್ಮನವ್ರ ದರ್ಶನ ಮಾಡೋದಕ್ಕೆ ಎಷ್ಟು ಖುಷಿಯಾಗುತ್ತೆ ಅಂದರೆ, ಇಲ್ಲಿ ಉಪ್ಪನ್ನು ನೋಡ್ತಾ ಇದ್ದೀರಲ್ಲ, ಇಲ್ಲಿ ಉಪ್ಪನ್ನು ದೃಷ್ಟಿ ತೆಗೆ ತೆಗೆದು ನಿವಾಳಿಸಿ ಹಾಕಿರೋ ಅಂಥದ್ದು. ಸೊ ನಾನು ಕೂಡ ಅಲ್ಲಿ ಒಂದು ತೆಂಗಿನಕಾಯಿನ ತೊಗೊಂಡು ಇಲ್ಲಿ ನೋಡ್ತಾ ಇದ್ದೀರಲ್ಲ ಎಷ್ಟು ತೆಂಗಿನಕಾಯಿಗಳು, ಲಕ್ಷಾಂತರ ತೆಂಗಿನಕಾಯಿಗಳನ್ನ ಕಟ್ಟಿದ್ದಾರೆ. ಸೊ ಹರಕೆ ತೆಂಗಿನಕಾಯಿಗಳು ಇವೆಲ್ಲ. ಎಷ್ಟು ಕಾಯಿಗಳನ್ನ ಕಟ್ಟಿದ್ದಾರೆ ಅಂದರೆ ಆಶ್ಚರ್ಯ ಆಗುತ್ತೆ, ಅಷ್ಟು ಮಟ್ಟಿಗೆ ಕಾಯಿಗಳನ್ನ ಕಟ್ಟಿದ್ದಾರೆ. ಸೊ ಇಲ್ಲಿ ಅಮಾವಾಸ್ಯೆ ದಿವಸ ತಾಯಿ ಅಭಿಷೇಕದ ನೀರು ಕೂಡ ಹಾಕ್ತಾರೆ, ಕೆಲವರಿಗೆ ನೀರು ಹಾಕಿಸ್ಕೊಳ್ಳೋದು ಅಂತ ಹಾಕಿಸ್ತಾರೆ. ಸೊ ಲಾಸ್ಟ್ ಟೈಮು ನಾನು ರೋಹಿತ್ಗೆ ಹಾಕ್ಸಿದ್ದೆ, ಒನ್ ಟೈಮ್ ಹಾಕ್ಸಿದ್ದೆ. ಲಾಸ್ಟ್ ಟೈಮು ಯಾವಾಗೋ ಒನ್ ಟೈಮಲ್ಲಿ ಹಾಕ್ಸಿದ್ದೀನಿ. ಸೊ ನಾನು ಕೂಡ ಎಲ್ಲ ದರ್ಶನ ಮಾಡಿಕೊಂಡು ಕೆಲವೊಂದು ವೀಡಿಯೋ ಕ್ಲಿಪ್ಪಿಂಗ್ಸ್ನ ತೊಗೊಂಡು ಸೊ ಅಲ್ಲಿಂದ ಹೊರಟ್ವಿ ನಾವು. ತಿಂಡಿ ಎಲ್ಲ ಅಲ್ಲೇ ಮುಗಿಸಿದ್ರಿಂದ ದೇವ್ರ ಸನ್ನಿಧಾನದಲ್ಲಿ ಏನೂ ನಾನು ಊಟ ಮಾಡೋದಕ್ಕೂ ಹೋಗಲಿಲ್ಲ. ಪ್ರತಿದಿನ ಊಟ ಇರುತ್ತಂತೆ, ಅಂದರೆ ಬೆಳಗ್ಗೆ ಆರು ಗಂಟೆಗೆ ಸ್ಟಾರ್ಟ್ ಆದರೆ ಊಟ ರಾತ್ರಿ ಹತ್ತು ಗಂಟೆವರೆಗೂ ಊಟ ನಡೀತಾ ಇರುತ್ತೆ ಅಂತ ಹೇಳ್ತಾರೆ. ಅಂದರೆ ಅನ್ನದಾಸೋಹ ತುಂಬ ಚೆನ್ನಾಗಿ ನಡೀತಾ ಇರುತ್ತೆ ಅಂತ ಹೇಳ್ತಾರೆ. ಸೊ ಸುಮಾರಷ್ಟು ಜನ ಸೆಲೆಬ್ರಿಟಿಗಳು ಎಲ್ಲರೂ ಕೂಡ ಬಂದೋಗಿದ್ದಾರೆ. ಸೊ ನೀವು ಏನಾದರೂ ಬರಬೇಕು ಅಂದರೆ ಖಂಡಿತ ಬಂದು ಹೋಗ್ಬೋದು, ತಾಯಿ ಅನುಗ್ರಹಕ್ಕೆ ಪಾತ್ರರಾಗ್ಬೋದು ಅಂತಲೇ ಹೇಳ್ಬೋದು.
ಹಲೋ ಸ್ನೇಹಿತರೆ, ಇವಾಗ ಗೌಡಗೆರೆಗೆ ಹೋಗಿ ಬಂದ್ವಿ. ತುಂಬ ಏನು ರಶ್ ಇರಲಿಲ್ಲ, ತುಂಬ ಖಾಲಿ ಖಾಲಿ ಅನ್ನೋ ಥರನೇ ಇತ್ತು. ಒಳ್ಳೆ ಟೈಮ್ಗೆ ಹೋದ್ವಿ ಅನ್ನಿಸ್ತು. ಸೊ ಬೆಳಗ್ಗೆನೇ ಹೋಗಿ ಬಂದರೆ ಬೆಟರು, ತುಂಬ ಬಿಸಿಲಿರುತ್ತೆ ಈ ಟೈಮಲ್ಲಿ, ಮಧ್ಯಾಹ್ನ ಎಲ್ಲ ಹೋಗೋಕ್ಕಾಗಲ್ಲ. ಸೊ ಹಂಗಾಗಿ ಬೆಳಗ್ಗೆ ಇನ್ನೂ ಸ್ವಲ್ಪ ಬೇಗ ಹೊರಡ್ಬೋದಿತ್ತು. ನಾನಿಲ್ಲಿ ಹೊರಟಾಗ ಎಂಟು ಗಂಟೆ ಆಗಿತ್ತು. ಸೊ ಒಂದು ಹತ್ತುವರೆ ಅಷ್ಟರಲ್ಲೆಲ್ಲ ನಾನು ವಾಪಸ್ ರಿಟರ್ನ್ ಬರ್ತಾಯಿದ್ವಿ. ಇವಾಗ ಟೈಮ್ ಬಂದು ಹನ್ನೆರಡು ಗಂಟೆ ಮೇಲಾಗಿದೆ. ಇವಾಗ ಬಂದು ಅಡುಗೆ ಮಾಡ್ತಾಯಿದ್ದೀನಿ. ಸೊ ನಾನು ಇದು ಸೇರಿ ಒಂದು ಐದನೇ ಸಲ ಹೋಗ್ತಾ ಇರೋದು. ಏಳು ಸಲ ಹೋದರೆ ತುಂಬ ಒಳ್ಳೆಯದಾಗುತ್ತೆ ಅಂತಾರಲ್ಲ, ಹಂಗಾಗಿ ನೋಡೋಣ ನೆಕ್ಸ್ಟು ಯಾವಾಗಾದ್ರೂ ಟೈಮ್ ಮಾಡಿಕೊಂಡು ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅಡುಗೆ ಏನು ಮಾಡ್ತಾ ಇದ್ದೀನಿ ಅಂತಂದರೆ, ಮಜ್ಜಿಗೆ ಸಾಂಬಾರು ಮಾಡೋಣ, ಬಿಸಿಲಿಗೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಮಜ್ಜಿಗೆ ಸಾಂಬಾರು ಮಾಡ್ತಾಯಿದ್ದೀನಿ. ಬೇಗ ಪಟಪಟ ಅಂತ ಮಾಡ್ಕೋಬೇಕು. ಒಂದು ಬೆಳಗ್ಗೆ ಚಿತ್ರಾನ್ನ ಮಾಡಿ ರೋಹಿತ್ಗೆ ಸ್ವಲ್ಪ ಬ್ರೇಕ್ ಟೈಮಲ್ಲಿ ತಿನ್ಕೊಳ್ಳಪ್ಪ ಅಂತ ಬಾಕ್ಸಿಗೂ ಹಾಕ್ಕೊಟ್ಟೆ. ಸೊ ಅಲ್ಲಿ ಮೆಸ್ಸಲ್ಲೂ ತಿಂತಾನೆ, ಆದರೂ ಸ್ವಲ್ಪ ಯಾಕೋ ಹೊಟ್ಟೆ ಹಶ್ವಾಗುತ್ತೆ ಅಂತಿರ್ತಾನೆ, ಅದಕ್ಕೋಸ್ಕರ ಒಂದು ಬಾಕ್ಸ್ಗೆ ಹಾಕಿ ಕೊಟ್ಟು ಕಳಿಸಿದ್ದೀನಿ. ಇವತ್ತು ಬೆಳಗ್ಗೆಯಿಂದನೇ ಬ್ಲಾಗ್ಗಳನ್ನ ಶುರು ಮಾಡಿಕೊಂಡೆ. ಸೊ ಕೆಲಸ ಎಲ್ಲ ಏನೂ ಮಾಡ್ಕೊಳ್ಳೋದು ತೋರ್ಸೋಕ್ಕಾಗಲಿಲ್ಲ, ಯಾಕೆ ಅಂತಂದರೆ ಹೊರಡೋದೇ ಗಡಿಬಿಡಿ.
ಸೊ ಬನ್ನಿ ಇವಾಗ ಪಟ ಪಟ ಅಂತ ಅಡುಗೆ ಮಾಡ್ಕೊಂಬಿಡೋಣ. ಬಿಸಿಲಿಗೆ ಮಜ್ಜಿಗೆ ಸಾಂಬಾರು ಮಾಡ್ತಾಯಿದ್ದೀನಿ, ಇದೇ ಬೆಸ್ಟ್ ಅನಿಸುತ್ತೆ. ಅದಕ್ಕೋಸ್ಕರ ಸಾಂಬಾರು ಮಾಡಿಟ್ಟು ಹೋಗೋಕ್ಕಾಗಲಿಲ್ಲ, ಯಾಕೆ ಅಂದರೆ ತುಂಬ ಬಿಸಿಲಾಗ್ಬಿಡುತ್ತೆ. ಸಾಂಬಾರು ಮಾಡಿ ಎಲ್ಲ ರೆಡಿ ಮಾಡಿ ಹೋಗ್ಬಿಟ್ರೆ ಲೇಟಾಗಿಬಿಡುತ್ತೆ. ಮತ್ತು ಬಂದು ಅಡುಗೆ ಮಾಡ್ಕೊಬೋದು ಬೇಗ ಬಂದರೆ. ಸೊ ಲೇಟಾದರೆ ಹೋಗೋದಕ್ಕಾಗಲ್ಲ, ಬಿಸಿಲು ತುಂಬ. ಸೊ ಅದಕ್ಕೋಸ್ಕರ ಚಿತ್ರಾನ್ನ ಮಾಡಿ, ಅಂದರೆ ಲೆಮನ್ ರೈಸ್ ಮಾಡಿ ರೋಹಿತ್ಗೆ ಮಾಡಿಕೊಟ್ಟು ಕಳಿಸಿದ್ದೆ ಅವನ್ನ. ಸೊ ನಾನು ಅಲ್ಲಿಂದ ಬಂದು ಇವಾಗ ಮಜ್ಜಿಗೆ ಸಾಂಬಾರು ಮಾಡ್ಕೊತಾ ಇದ್ದೀನಿ. ಸೊ ಇದಕ್ಕೆ ಏನೇನು ಬೇಕು ಅಂದರೆ ಅಲ್ಲಿ ಮಿಕ್ಸಿ ಜಾರನ್ನ ನೋಡ್ತಾ ಇದ್ದೀರಲ್ಲ, ಒಂದು ಸ್ಪೂನಷ್ಟು ಅಕ್ಕಿ ನೆನೆ ಹಾಕಿದ್ದೀನಿ. ಸೊ ಅಕ್ಕಿ ಯಾಕೆ ಹಾಕ್ತಾರೆ ಅಂತಂದರೆ ಸಾಂಬಾರು ತಿಕ್ನೆಸ್ ಬರುತ್ತೆ. ಈ ಕೆಲವೊಂದು ಸಲ ಮಜ್ಜಿಗೆ ಸಾಂಬಾರು ಮಾಡಿದಾಗ ಏನಾಗುತ್ತೆ ಅಂದರೆ ಬರೀ ಅಕ್ಕಿ ಎಲ್ಲ ಏನು ಹಾಕಿಲ್ಲ ಅಂದರೆ ಸ್ವಲ್ಪ ಕುದಿಸ್ದಾಗ ಮಧುರ ಮಧುರ ಥರ ಆಗುತ್ತೆ. ಅಂದರೆ ಸುಮ್ಮನೆ ಎಲ್ಲ ಹಾಲು ಒಡೆದಿರೋ ಥರ ಆಗಿರುತ್ತೆ, ಚೆನ್ನಾಗಿರೋದಿಲ್ಲ. ಸೊ ಅದನ್ನು ಒಂದು ತಡೆಗಟ್ಟಬೇಕು ಅಂದರೆ ಒಂದು ಸ್ಪೂನಷ್ಟು ಅಕ್ಕಿನ ಹಾಕ್ತಾರೆ. ಇದು ಅಮ್ಮ ಹೇಳ್ಕೊಟ್ಟಿರೋಂಥದ್ದು ರೆಸಿಪಿ ಬಂದು. ಒಂದು ಸ್ಪೂನಷ್ಟು ಜಾರಲ್ಲೇ ಅಕ್ಕಿ ನೆನೆಸಿದ್ದೀನಿ. ಒಂದು ಗಡ್ಡೆ ಬೆಳ್ಳುಳ್ಳಿನ ಹುರಿಯೋದಕ್ಕೆ ಹಾಕೋತಾ ಇದ್ದೀನಿ. ಮತ್ತು ಒಂದು ಗಡ್ಡೆ ಈರುಳ್ಳಿನ ಕೂಡ ಹುರಿಯೋದಕ್ಕೆ ಹಾಕೋತಾ ಇದ್ದೀನಿ. ಸೊ ನಾನು ಮಜ್ಜಿಗೆನ ಆಲ್ರೆಡಿ ಮಿಕ್ಸಿಗೆ ಹಾಕಿಲ್ಲ, ನಾನು ಮಜ್ಜಿಗೆ ಕಡಿಯೋದ್ರಲ್ಲಿ ಕಡಿದು ಮಂತಲ್ಲಿ ಕಡಿದು ಒಂದು ಕಡೆ ನೋಡಿ ಇಟ್ಕೊಂಡಿದ್ದೀನಿ. ಸೊ ಅರ್ಧ ಲೀಟ್ರಷ್ಟು ನಾನು ಮೊಸರನ್ನ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ, ಬಿಸಿಲಿಗೆ ತಂಪು ಒಂದು, ಮತ್ತು ಕೆಮ್ಮು ನೆಗಡಿ ಈ ಥರ ಎಲ್ಲ ಆದಾಗ ಈ ಥರ ಸಾಂಬಾರನ್ನ ಮಾಡ್ಕೊಂಡು ತಿಂದರೆ ಬಾ ಬಾಯಿಗೆ ಒಳ್ಳೆ ರುಚಿ ಸಿಗುತ್ತೆ ಈ ಜ್ವರ ಈ ಥರ ಎಲ್ಲ ಬಂದಾಗ. ಸೊ ತುಂಬ ಮುದ್ದೆಗಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ನಮ್ಮ ಮನೆಗಳಲ್ಲಿ ಯಾವಾಗಲೂ ಮಾಡ್ತಾನೆ ಇರ್ತೀವಿ. ಇವಾಗ ಈರುಳ್ಳಿ ಬೆಳ್ಳುಳ್ಳಿನ ಒಂದು ಕಡೆ ಹುರಿಯೋದಕ್ಕೆ ಹಾಕಿದ್ದೀನಿ, ಅದು ಕೂಡ ಫ್ರೈ ಆಗ್ತಾಯಿದೆ. ಇವಾಗ ಮಿಕ್ಸಿ ಜಾರ್ಗೆ ಒಂದು ಎರಡು ಸ್ಪೂನಷ್ಟು ಜೀರಿಗೆನ ಹಾಕೋತಾ ಇದ್ದೀನಿ. ಸ್ವಲ್ಪ ಜೀರಿಗೆ ನಾನು ಜಾಸ್ತಿ ಹಾಕೋತೀನಿ. ಒಂದು ಸ್ವಲ್ಪ ತೆಂಗಿನಕಾಯಿ ತುರಿ, ಅಂದರೆ ಫ್ರಿಜ್ಜಲ್ಲಿ ತುರಿದು ಇಟ್ಕೊಂಡಿದ್ದೆ, ಒಂದು ಸ್ವಲ್ಪ ಸ್ವಲ್ಪ ಇತ್ತು ಅಂತ ಅದನ್ನೇ ಹಾಕಿದೆ. ಸ್ವಲ್ಪ ಸ್ವಲ್ಪ ಹಾಕ್ಬೇಕಷ್ಟೇ, ಜಾಸ್ತಿ ಹಾಕಬಾರ್ದು. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡೆ, ಒಂದೂವರೆ ಸ್ಪೂನಷ್ಟು ಖಾರದ ಪುಡಿನ ಹಾಕ್ಕೊಂಡೆ. ಸೊ ಇದಕ್ಕೆ ಧನಿಯಾ ಪುಡಿ ಎಲ್ಲ ಅವಶ್ಯಕತೆ ಇಲ್ಲ, ಬರೀ ಇಷ್ಟನ್ನೇ ಹಾಕೋದು. ಇವಾಗ ನೋಡಿ ಒಂದೆರಡು ಸ್ಪೂನಷ್ಟು ಕಡಲೆನ ಹಾಕ್ಕೊಂಡಿದ್ದೀನಿ. ಹೇಳಿದ್ನಲ್ಲ, ಒಂದು ಸ್ಪೂನು ತೆಂಗಿನ, ಎರಡು ಸ್ಪೂನ್ ತೆಂಗಿನಕಾಯಿ, ಒಂದು ಸ್ಪೂನ್ ಅಕ್ಕಿ ನೆನೆಸಿರೋ ಅಂಥದ್ದು, ಎರಡು ಸ್ಪೂನ್ ಜೀರಿಗೆ, ಕೊತ್ತಂಬರಿ ಸೊಪ್ಪು. ಇವಾಗ ಹಾಕ್ತಾ ಇರೋದು ಅರಿಶಿನ, ಸ್ವಲ್ಪ ಖಾರದ ಪುಡಿನ ಹಾಕಿದ್ದೀನಿ, ಸ್ವಲ್ಪ ತೆಂಗಿನಕಾಯಿ. ಇವಾಗ ಹುರಿದಿಟ್ಕೊಂಡಿರುವಂಥ ಈರುಳ್ಳಿ ಬೆಳ್ಳುಳ್ಳಿ ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಇಷ್ಟೇ ಸ್ನೇಹಿತರೆ, ಇದಕ್ಕೆ ಮಜ್ಜಿಗೆನೇ ಹಾಕ್ಕೊಂಡು ರುಬ್ಕೋಬೇಕು. ಇವಾಗ ಏನು ಕಡ್ದಿಟ್ಕೊಂಡಿದ್ದೀನಿ ಮೊಸರನ್ನ, ಅದನ್ನೇ ಹಾಕ್ಕೊಂಡು ರುಬ್ಕೊಂಬಿಡ್ತೀನಿ. ಸೊ ರುಬ್ಕೊಂಡು ಇನ್ನೇನಿಲ್ಲ, ಈಗೇನು ಕಡ್ದಿಟ್ಟಿದ್ದೀನಿ ಮಜ್ಜಿಗೆ ಅದರೊಳಕ್ಕೇ ಹಾಕ್ಕೊಂಬಿಡ್ತೀನಿ. ಅದನ್ನು ರುಬ್ಬಿರೋ ಅಂಥ ಏನು ಮಸಾಲೆ ಇರುತ್ತೆ, ತುಂಬ ಈಸಿ, ಬೇಗ ಆಗುತ್ತೆ, ವೆರಿ ಟೇಸ್ಟಿ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ. ನಮ್ಮ ಹಳ್ಳಿ ಸೈಡಲ್ಲೆಲ್ಲ ಹೀಗೇ ಮಾಡೋದು ಮಜ್ಜಿಗೆ ಸಾಂಬಾರು. ಇದ್ರ ಜೊತೆಗೆ ಸ್ವಲ್ಪ ಹೆಸ್ರು ಕಾಳನ್ನ ಬಾಯ್ಲ್ ಮಾಡಿ, ಅಂದರೆ ಸ್ವಲ್ಪ ಹುರಿದ್ಬಿಟ್ಟು ಉಪ್ಪಾಕಿ ಒಂದೆರಡು ವಿಷಲ್ ಕುಕ್ಕರಲ್ಲಿ ಹೊಡೆಸ್ಬಿಟ್ರೆ ನಿಮಗೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಬೇಸಿಗೆಗೆ ಹೆಸ್ರು ಕಾಳು ಕೂಡ ತಂಪು. ಇದಕ್ಕೆ ಒಳ್ಳೆ ಕಾಂಬಿನೇಷನ್ ಅಂದರೆ ಕಡಲೆಕಾಳು ಬೇಯಿಸೋದು ಮತ್ತು ಹೆಸ್ರು ಕಾಳು ಬೇಯಿಸೋದು ಅಂತಲೇ ಹೇಳ್ಬೋದು. ಇವಾಗ ನೋಡಿ ರುಬ್ಬಿದ್ದಾಯಿತು, ಅದ್ರ ಜೊತೆಗೇ ಅದನ್ನು ಹಾಕಿ ಇಟ್ಕೊಂಡಿದ್ದೀನಿ ಒಂದು ಕಡೆ. ಇವಾಗ ಸಣ್ಣದಾಗಿ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಸಾಂಬಾರು ಮಾಡೋ ಅಂಥ ಪಾತ್ರೆ ಇಟ್ಕೊಂಡು ಸ್ವಲ್ಪ ಸ್ವಲ್ಪ ಎಣ್ಣೆ, ಸಾಸಿವೆ ಸಾಸಿವೆ ಚಿಟ್ಬಿಟ್ಟ ನಂತರ ನಾವೇನು ಕಟ್ ಮಾಡಿ ಇಟ್ಕೊಂಡಿದ್ದೀವಿ ಈರುಳ್ಳಿ ಮತ್ತು ಕರಿಬೇವು ಎರಡನ್ನೂ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋದು. ಈರುಳ್ಳಿ ತುಂಬ ಕೆಂಪಗಾಗಬೇಕು ಅಂತ ಏನಿಲ್ಲ, ಒಂದು ತಕ್ಕ ಮಟ್ಟಕ್ಕೆ ಸ್ವಲ್ಪ ಫ್ರೈ ಮಾಡಿಕೊಂಡು ಸ್ವಲ್ಪ ಹುರ್ಕೊಬೇಕಷ್ಟೇ. ಇದು ಹುರ್ಕೊಂಡಾದ ನಂತರ ಏನು ನಾವು ರುಬ್ಬಿಟ್ಕೊಂಡಿದ್ದೀವಿ ಮಸಾಲೆ ಎಲ್ಲ ಮಿಕ್ಸ್ ಮಾಡಿರೋಂಥ ಮಜ್ಜಿಗೆನ ಇದ್ರ ಜೊತೆಗೆ ಸೇರಿಸಿ ಉಪ್ಪು ಹಾಕಿ ಒಂದೆರಡು ನಿಮಿಷ ಒಂದು ಎರಡು ಕುದಿ ಕುದಿಸ್ಬಿಟ್ರೆ ಸೂಪರಾಗಿರೋಂಥ ಬೇಸಿಗೆಗೆ ಏಳು ಮಾಡಿಸಿದಂಥ ಮಜ್ಜಿಗೆ ಸಾಂಬಾರು ರೆಡಿಯಾಗಿಬಿಡುತ್ತೆ. ಸ್ನೇಹಿತರೆ, ನಿಮ್ಮ ಕಡೆ ಹೇಗೆ ಮಜ್ಜಿಗೆ ಸಾಂಬಾರು ಮಾಡ್ತೀರಾ, ಮಾಡಲ್ವಾ, ಮಾಡಿದ್ರೆ ಯಾವ ಥರ ಮಾಡ್ತೀರಾ ಅಂತ ಕಮೆಂಟ್ ಹಾಕಿ. ಸೊ ನೋಡ್ತಾ ಇದ್ದೀರಾ, ಇವಾಗ ಈರುಳ್ಳಿ ಸ್ವಲ್ಪ ದಪ್ಪ ದಪ್ಪಗೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಅಂದರೆ ಸಾಂಬಾರಿಗೆ ಬಾಯಿಗೆ ನೆಂಚ್ಕೊಳಕ್ಕೆ ಸಿಗ್ತಾ ಇರತ್ತೆ, ಚೆನ್ನಾಗಿರುತ್ತೆ. ನೋಡಿ ಇವಾಗ ಮಜ್ಜಿಗೆ ಹಾಕಿ ತುಂಬ ಗಟ್ಟಿಗೆ ಮಾಡ್ಕೊಬಾರ್ದು, ತುಂಬ ತೆಳುವಾಗೂ ಮಾಡಬಾರ್ದು, ಮೀಡಿಯಮಲ್ಲಿ ಇರಬೇಕು. ಇದಕ್ಕಿನ್ನೂ ಒಂದು ಸ್ವಲ್ಪ ನೀರು ಸೇರಿಸ್ಬೇಕು ನಾನು. ಸೊ ಆಮೇಲೆ ಏನು ಅಂತಂದರೆ ಮಜ್ಜಿಗೆ ಹಾಕಿದ ಮೇಲೆ ಕೈ ಆಡಿಸ್ತಾ ಇರಬೇಕು. ಸೊ ಇಲ್ಲಾಂದರೆ ಒಡ್ಕು ಒಡ್ಕು ಥರ ಆಗುತ್ತೆ, ಅಷ್ಟು ಚೆನ್ನಾಗಿರಲ್ಲ. ನೋಡಿ ಮಜ್ಜಿಗೆನ ನೀಟಾಗಿ ಕಡ್ಕೊಂಡಿದ್ರೆ ನಾವು ಆ ಥರ ಏನು ಆಗೋದಿಲ್ಲ. ಒಂದು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಮಜ್ಜಿಗೆ ಸಾಂಬಾರು ಸ್ವಲ್ಪ ಗಟ್ಟಿಗೆ ಇರಬೇಕು. ಸೊ ಇದಕ್ಕೆ ಯಾವುದೇ ಧನಿಯಾ ಪುಡಿ ಹಾಕಿಲ್ಲ, ಶುಂಠಿ ಇದನ್ನೆಲ್ಲ ಏನೂ ಹಾಕಿಲ್ಲ. ಕೆಲವರು ಮಸಾಲೆ ಎಲ್ಲ ಹಾಕ್ತಾರೆ. ಸೊ ನಮಗೆ ನಾವು ನಾನ್ ವೆಜ್ ಕೂಡ ಮಾಡೋದ್ರಿಂದ ಮನೆಯಲ್ಲಿ ಎಲ್ಲದಕ್ಕೂ ನನಗೆ ಶುಂಠಿ ಈ ಥರದ್ದೆಲ್ಲ ಹಾಕಿದ್ರೆ ನನಗೆ ಮಸಾಲೆ ಸಾಂಬಾರು ಅಷ್ಟು ಇಷ್ಟ ಆಗಲ್ಲ. ಸೊ ಹಾಗಾಗಿ ಇದಕ್ಕೆಲ್ಲ ಏನೂ ಹಾಕಲ್ಲ. ಇವಾಗ ನೋಡಿ ಎಷ್ಟು ಬೇಕಷ್ಟು ರುಚಿಗೆ ಉಪ್ಪನ್ನು ಹಾಕಿ ಕುದಿಯೋದಕ್ಕೆ ಇಡ್ತಾಯಿದ್ದೀನಿ. ಒಂದೆರಡು ಕುದಿ ಬಂದಿದ ತಕ್ಷಣ ಇದನ್ನು ಆಫ್ ಮಾಡೋದು. ಮನೆಯವ್ರಿಗೆ ಇವಾಗ ಊಟ ಕೊಡ್ತಾಯಿದ್ದೀನಿ ನೋಡಿ, ಒಂದೆರಡು ಕುದಿ ಬಂದ ತಕ್ಷಣ ಮನೆಯವ್ರಿಗೆ ಊಟ ಕೊಡ್ತಾಯಿದ್ದೀನಿ. ಸೊ ಏನು ಅಂತಂದರೆ ಹೆಸ್ರು ಕಾಳು ಮೊಳಕೆ ಕಟ್ಟಿದ ಮನೆಯಲ್ಲಿ ಇಟ್ಟೇ ಇಟ್ಟಿರ್ತೀನಲ್ವ, ಅದನ್ನು ಹೇಗೆ ಮಾಡ್ಕೊತೀನಿ ಅಂತ ಆಲ್ರೆಡಿ ನನ್ನ ಹಳೆ ವಿಡಿಯೋನಲ್ಲಿ ತೋರಿಸಿದ್ದೀನಿ. ಮನೆಯವ್ರು ಕೂಡ ಊಟ ಮಾಡಿದ್ರು, ನಂದು ಕೂಡ ಊಟ ಆಯಿತು.
ಹಲೋ ಸ್ನೇಹಿತರೆ, welcome back. ಸ್ನೇಹಿತರೆ, ಇವಾಗ ಟೈಮ್ ಎಷ್ಟು ಗೊತ್ತಾ? ಐದು ಮುಕ್ಕಾಲು. ಸೊ ಬೆಳಗ್ಗೆ ಯಾವುದೇ ಎಕ್ಸಸೈಸ್ ಮಾಡಿರಲಿಲ್ಲ, ದೇವಸ್ಥಾನಕ್ಕೆ ಹೋಗಿದ್ನಲ್ವಾ, ಸ್ವಲ್ಪ ಇವಾಗ ಸ್ಟ್ರೆಚಸ್ಗಳನ್ನ ಮಾಡ್ಕೊಂಬಿಡೋಣ ಅಂತ ಮಾಡಿಕೊಂಡೆ. ಆಯಿತು ನನ್ನ ಯೋಗಾಭ್ಯಾಸ ಅಂತಲೇ ಹೇಳ್ಬೋದು. ಸೊ ಏನು ಅಂದರೆ ಪ್ರತಿನಿತ್ಯ ಸಂಜೆ ಹೊತ್ತು ಇರೋದಿಲ್ಲ, ಬೆಳಗ್ಗೆ ಏನಾದರೂ ಹಿಂಗೆ ಏನಾದರೂ ಅರ್ಜೆಂಟ್ ಕೆಲಸ ಬಂದು ಮಾಡಿಲ್ಲ ಎಕ್ಸಸೈಸ್ ಅಂತಂದರೆ ಸೊ ಈವ್ನಿಂಗು ಮಾಡ್ಕೊತೀನಿ. ಅಂದರೆ ಕಾರ್ಡಿಯೋ ಎಕ್ಸಸೈಸ್ಗಳನ್ನ ಮಾಡೋದಿಲ್ಲ, ಬೆಳಗ್ಗೆ ಮಾಡ್ತೀನಲ್ಲ ಆ ಎಕ್ಸಸೈಸ್ಗಳನ್ನ ಇಷ್ಟೊತ್ತಿನಲ್ಲಿ ಮಾಡೋದಿಲ್ಲ ನಾನು. ಸೊ ನನಗೆ ಬೆಳಗ್ಗೆ ಹೊತ್ತದು ಕಂಫರ್ಟಬಲು. ಈ ಒಂದು ಯೋಗಾಭ್ಯಾಸ ಅಥವಾ ಸ್ಟ್ರೆಚಸ್ಗಳನ್ನ ಮಾಡ್ಕೊಳ್ಳೋ ಅಂಥದ್ದು ಇಷ್ಟೊತ್ತಿನಲ್ಲಿ ಕಂಫರ್ಟಬಲ್. ಸೊ ಬಿಟ್ಟಿದ್ರು ಕೂಡ ನಾನು ಸಂಜೆ ಇದನ್ನೇ ಮಾಡ್ಕೊಳ್ಳೋ ಅಂಥದ್ದು. ಸೊ ಕೆಲವೊಂದು ಹೊಟ್ಟೆಗೆ ಸಂಬಂಧಪಟ್ಟಿದ್ದು, ಜೊತೆಗೆ ಈ ಪೀರಿಯಡಿಗೆ ಸಂಬಂಧಪಟ್ಟಿದ್ದಂಥ ಎಕ್ಸಸೈಸ್ಗಳು, ಅಂದರೆ ಪೀರಿಯಡ್ ಎಲ್ಲ ರೆಗ್ಯುಲರ್ ಬರ್ತಾ ಇರಲ್ಲ ನೋಡಿ, ಆ ಥರ ಆದಾಗ ಈ ಒಂದು ಕೆಲವೊಂದು ಎಕ್ಸಸೈಸ್ಗಳನ್ನ ಮಾಡೋದ್ರಿಂದ ಪೀರಿಯಡ್ಡು ರೆಗ್ಯುಲರಾಗಿ ಬರುತ್ತೆ ಅಂತ ಹೇಳ್ಬೋದು. ಆ ಥರ ಒಂದು ಎಕ್ಸಸೈಸ್ಗಳು, ಸೊ ಹ್ಯಾಂಡ್ ಎಕ್ಸಸೈಸ್ಗಳು ಈ ಥರದ್ದೆಲ್ಲ ನಾನು ಈವ್ನಿಂಗ್ ಮಾಡ್ಕೋತೀನಿ. ಸೊ ಏನು ಗೊತ್ತಾ, ನಮ್ಮ ಎಕ್ಸಸೈಸ್ ಆಗಲಿ ಡಯಟ್ ಆಗಲಿ ಇವೆರಡೂ ಕೂಡ ಈಕ್ವಲ್ ಆಗಿರಬೇಕು, ಜೊತೆಗೆ ಡೆಡಿಕೇಶನ್ ಇರಬೇಕು ಯಾವುದೇ ಮಾಡಬೇಕಾದ್ರೂ ಕೂಡ. ಸೊ ನೋಡಿ, ಇವಾಗ ನಾನು ಬೆಳಗ್ಗೆ ಮಾಡಿಲ್ಲ, ಸೊ ಬೆಳಗ್ಗೆ ಮಾಡಿಲ್ವಲ್ಲ ಅಂತ ಫೀಲ್ ಆಗ್ತಾ ಇರುತ್ತೆ. ಸೊ ಆವಾಗ ನಾವು ಸಂಜೆ ಮಾಡ್ಕೋತೀವಿ. ಈ ಥರ ಡೆಡಿಕೇಶನ್ ಇರಬೇಕು. ಸೊ ಮಿಸ್ ಆಯ್ತಲ್ಲ ಇವತ್ತು ಅನ್ನೋದು ನಮ್ಮ ಸಾರಿ ನಮ್ಮ ಮೈಂಡ್ಗೆ ಮತ್ತು ಮನಸ್ಸಿಗೆ ಫೀಲ್ ಆಗಬೇಕು. ಆವಾಗ ತನ್ನಟಿಗೆ ತಾನೇ ಎಕ್ಸಸೈಸ್ನ ಎಲ್ಲರೂ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಸೊ ಇವಾಗೆಲ್ಲ ಎಕ್ಸಸೈಸ್ ಆಯಿತು. ಹ್ಯಾಂಡ್ ಎಕ್ಸಸೈಸ್ ಒಂದು ಬ್ಯಾಲೆನ್ಸ್ ಇದೆ. ಸೊ ಸುಮಾರು ಜನಕ್ಕೆ ನಮ್ಮ ಸ್ನೇಹಿತರು ಕೇಳ್ತಾಯಿದ್ರು ನನಗೆ ಕಾಲ್ ಮಾಡಿ, ಕೈಗಳು ಸಣ್ಣ ಆಗಂಥ ಎಕ್ಸಸೈಸ್ಗಳನ್ನ ಹೇಳ್ಕೊಡಿ ಶ್ವೇತಾ ಅವರೇ ಅಂತ. ಸೊ ಹಾಗಾಗಿ ನೋಡೋಣ, ಇವಾಗ ಟ್ರೈ ಮಾಡೋಣ, ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷ ಆಗುತ್ತೆ. ಸೊ ಈ ಡ್ರೆಸ್ ಕೂಡ ತುಂಬಾ ಲೂಸ್ ಲೂಸ್ ಆಗಿದೆ, ಬಿಸಾಕ್ಬಿಟ್ಟಿದ್ದೀನಿ, ಹಾಕೊಳ್ಳೋದೇ ಇಲ್ಲ. ಯಾಕೆಂದರೆ ಇಷ್ಟೊಂದು ಲೂಸ್ ಇದ್ದರೆ ಹಾಕೊಳಕ್ಕೆ ಬರೋಲ್ಲ. ಸೊ ಅವಾಗೆಲ್ಲ ಎಕ್ಸೆಲ್ಲು ತೊಗೊಂಡಿದ್ದೆ, ಇವಾಗ ತುಂಬ ಲೂಸ್.
ಯಾವುದೇ ಜಿಮ್ ಐಟಮ್ ಅಥವಾ can, water can ಏನು ಬಳಸ್ದಲೇ ಯಾವ ರೀತಿಯಾಗಿ ಕೈಗಳನ್ನ ಸಣ್ಣ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಸೊ ಈ ಪ್ರತಿನಿತ್ಯ ನೀವು ಟಿ ವಿ ನೋಡ್ತಾನೆ ಈ ಎಕ್ಸಸೈಸ್ಗಳನ್ನ ಮಾಡ್ಕೋಬಹುದು ಆರಾಮಾಗಿ. ಸೀರಿಯಲ್ ಗಿರಿಯಲ್ ನೋಡ್ತಾ ಕೂತಿರ್ತೀರ, ಆ ಟೈಮಲ್ಲಿ ಈ ಎಕ್ಸಸೈಸ್ಗಳನ್ನ ಮಾಡಿಕೊಂಡ್ರೆ ನಮ್ಮ ಹ್ಯಾಂಡ್ಸು, ಭುಜ ಭಾಗ, ಕೈ, arms ಏನಿರುತ್ತೆ ಇದೆಲ್ಲವೂ ಕೂಡ ಸಣ್ಣ ಆಗುತ್ತೆ. ಸೊ ಬನ್ನಿ ಇವಾಗ ಯಾವ ರೀತಿಯಾಗಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದು ಮೊದಲನೇದಾಗಿ ಸ್ವಲ್ಪ ವಾರ್ಮಪ್ನ ಮಾಡ್ಕೊಂಬಿಡೋಣ. ಸೊ ಯಾಕೆ ಅಂತಂದರೆ ಯಾವುದೇ ಒಂದು ಎಕ್ಸಸೈಸ್ ಮಾಡಬೇಕಾದ್ರೂ ಮೊದಲನೇದಾಗಿ ವಾರ್ಮಪ್ನ ಮಾಡ್ಕೋಬೇಕು. ಸೊ ಈ ಥರ ನಾನು ಒಂದು ಟ್ವೆಂಟಿ ಟೈಮ್ ಮಾಡಿಕೊಂಡೆ. ಈ ಎಕ್ಸಸೈಸು ಕೂಡ ಒನ್ ಟ್ವೆಂಟಿ, ಒನ್ ತರ್ಟಿ ನಿಮಗೆ ಎಷ್ಟು ಮಾಡೋದಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ಮಾಡಿ. ಸೊ ಏನು ಅಂದರೆ ನೀವು ಮಾಡಬೇಕಾದ್ರೆ ನಮ್ಮ ಕೈಗಳು ಪೇಯ್ನ್ ಬರಬೇಕು. ಪೇಯ್ನ್ ಬರ್ತಾಯಿದ್ರೆ ಫ್ಯಾಟ್ ಬರ್ನ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಯಾವುದೇ ಪೇಯ್ನ್ ಇಲ್ಲ ಅಂತ ಅಂದರೆ ನೀವು ಸರಿಗೆ ಮಾಡ್ತಿಲ್ಲ ಅಂತ. ಸೊ ಪೇಯ್ನ್ ಬರ್ತಾ ಇದೆ ಅಂತ ಅಂದರೆ ಕೈಗಳಿಗೆ ವರ್ಕ್ ಆಗ್ತಾ ಇದೆ ಅಂತ, ನೀವು ಮಾಡ್ತಾ ಇರುವಂಥ ಎಕ್ಸಸೈಸ್ ವರ್ಕ್ ಆಗ್ತಿದೆ ಅಂತ. ಸೊ ನೋಡಿ, ಈ ರೀತಿಯಾಗಿ ಹಿಂಭಾಗಕ್ಕೆ ಕೈನ ತಿರುಗಿಸಿ ಇದು ಕೂಡ ಒನ್ ಟ್ವೆಂಟಿ ಟೈಮ್ ಅಥವಾ ಒಂದು ತರ್ಟಿ ಟೈಮ್ ಸುಮಾರಷ್ಟು ತೋರಿಸ್ತೀನಿ. ಬಹಳ ವೀಡಿಯೋಗಳಲ್ಲಿ ತೋರಿಸಿದ್ದೀನಿ ಕ್ಯಾನ್ಗಳನ್ನ ಇಟ್ಕೊಂಡು ಯಾವ ರೀತಿ ಎಕ್ಸಸೈಸ್ ಮಾಡೋದು ಅಂತ. ಸೊ ನೆಕ್ಸ್ಟ್ ವೀಡಿಯೋಗಳಲ್ಲೂ ಬೇಕಿದ್ರೆ ನಿಮಗೆ ತೋರಿಸ್ಕೊಡ್ತೀನಿ. ಇದು ಒಂದಿಬ್ಬರು ಫ್ರೆಂಡ್ಸ್ದು ರಿಕ್ವೆಸ್ಟ್ ಇತ್ತು, ಹಾಗಾಗಿ ನಾನು ತೋರಿಸ್ತಾ ಇದ್ದೀನಿ. ಸೊ ನೋಡಿ, ಈ ಥರ ಹಿಂಭಾಗಕ್ಕೆ ಸ್ವಲ್ಪ ಪೇಯ್ನ್ ಬರೋವರೆಗೂ ಮಾಡಬೇಕಾಗತ್ತೆ. ನನಗೂ ಕೂಡ ಬೇ ಪೇಯ್ನ್ ಬರುತ್ತೆ, ಪೇಯ್ನ್ ಬರಲ್ಲ ಅಂತಲ್ಲ. ನೋಡಿ, ಇದಾದ ನಂತರ ಈ ಥರ ಒಂದು ಎಕ್ಸಸೈಸ್ನ ಮಾಡ್ಕೋಬೇಕಾಗತ್ತೆ. ಇನ್ನು ಬಹಳಷ್ಟು ಎಕ್ಸಸೈಸ್ ಇದೆ. ನಾನು ಸಿಂಪಲ್ ಸಿಂಪಲ್ಲಾಗಿ ಪ್ರತಿನಿತ್ಯ ಅಥವಾ ಟೈಮ್ ಆದಾಗ ನಿಮಗೆ ಎಕ್ಸಸೈಸ್ಗಳನ್ನ ನನ್ನ ವ್ಯೂವರ್ಸು, ಫ್ರೆಂಡ್ಸು ಯಾವ ಎಕ್ಸಸೈಸ್ಗಳನ್ನ ತೋ ಕೇಳ್ತಾರೆ ಅದನ್ನು ತೋರಿಸ್ತಾ ಹೋಗ್ತೀನಿ. ಸೊ ನೋಡಿ, ಈ ಥರ ಎಕ್ಸಸೈಸ್ ನಾನು ಯಾವ ರೀತಿಯಾಗಿ ಮಾಡ್ಕೋತೀನೋ ಆ ರೀತಿಯಾಗಿ ತೋರಿಸ್ತಾ ಇದ್ದೀನಿ. ಸೊ ಬೇರೆಯವರೇ ಹೇಗೆ ಮಾಡ್ತಾರೋ ನನಗೆ ಖಂಡಿತ ಗೊತ್ತಿಲ್ಲ. ನಾನು ಬಹಳಷ್ಟು ಎಕ್ಸಸೈಸ್ಗಳನ್ನ ನಾನು ಕೂಡ ಯೂಟ್ಯೂಬ್ನ ನೋಡಿ ಕಲ್ತ್ಕೊಂಡಿರೋ ಅಂಥದ್ದು. ಸೊ ಏನು ಜಿಮ್ಗೆ ಹೋಗಬೇಕು, ಟೈಮ್ನ ಕೊಟ್ಟು ಒಂದಷ್ಟು ಎಕ್ಸಸೈಸ್ನ ಕಲಿಯೋಕ್ಕೆ ಅಂತ ಏನೂ ಇಲ್ಲ ಸ್ನೇಹಿತರೆ. ನನ್ನನ್ನೇ ಎಕ್ಸಾಂಪಲ್ ನೋಡ್ತಾ ಇದ್ದೀರಾ, ಮನೆಯಲ್ಲೇ ವರ್ಕೌಟ್ ಮಾಡಿ ಎಷ್ಟು ಸ್ಲಿಮ್ ಆಗ್ತಾಯಿದ್ದೀನಿ ಅಂತ. ನೋಡಿ, ಈ ರೀತಿಯಾಗಿ ಇದು ಕೂಡ ಒಂದು ಎಕ್ಸಸೈಸು. ಸೊ ಸುಮಾರಷ್ಟು ಜನಕ್ಕೆ ಜಿಮ್ಗೆ ಹೋಗೋದಕ್ಕೆ ಟೈಮ್ ಇರೋದಿಲ್ಲ. ಅಂದರೆ ಚ ಸಣ್ಣ ಪುಟ್ಟ ಮಕ್ಕಳಿರೋಂಥ ಚಿಕ್ಕ ಚಿಕ್ಕ ಮಕ್ಕಳಿರೋ ತಾಯಂದಿರಿಗೆ ಖಂಡಿತ ಆಗೋದಿಲ್ಲ. ಸೊ ನನಗೂ ಕೂಡ ಆಗಲ್ಲ. ಸೊ ನಾನೇನು ಮಾಡಿದೆ, ಮನೆಯಲ್ಲೇ ಈ ಥರ ವರ್ಕೌಟ್ನ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ನಾನು ಹೇಳಬೇಕು ಅಂತ ಅಂದರೆ ನಾನು ಹೇಗೆ ಫಿಟ್ ಆಗಬೇಕು ಅಂತ ಅಂದ್ಕೊಂಡಿದ್ದೀನೋ ಸೊ ಆ ರೀತಿಯಾಗಿ ನಾನು ಫಿಟ್ ಆಗ್ತಾಯಿದ್ದೀನಿ ಅಂತ ಅನಿಸುತ್ತೆ. ಸೊ ನೀವು ಮೊದಲಿನ ವೀಡಿಯೋಗಳನ್ನು ನೋಡಿ, ಸೊ ಇವಾಗಿನ ವೀಡಿಯೋಗಳನ್ನ ನೋಡಿ ಏನು ಅನಿಸುತ್ತೆ ಅಂತ ಕಮೆಂಟ್ ಹಾಕಿ. ಸೊ ನೋಡಿ, ಈ ಥರ ಒಂದು ಎಕ್ಸಸೈಸು ಕೂಡ ಇವಾಗ ಈ ಥರ ಮೇಲ್ಭಾಗಕ್ಕೂ ಕೂಡ ಈ ಥರ ನೀವು ಮಾಡೋವಂಥ ಎಕ್ಸಸೈಸು ಸ್ವಲ್ಪ ಅಂದರೆ ಸ್ವಲ್ಪ ಜಗಿದು ಜಗಿದು ಮಾಡಬೇಕು, ಸ್ವಲ್ಪ ಕೈ ಪೇಯ್ನ್ ಬರಬೇಕು. ಸೊ ಏನು ಅಂದ್ಕೋಬೇಡಿ, ಮನೆ ಮನೆಯವರು ನನ್ನ ಹಿಂದೆ ಸುಜಿತ್ತು ಮನೆಯವರು ಓಡಾಡ್ತಾನೆ ಇರ್ತಾರೆ. ನಮ್ಮ ಮನೆಯವರಂತೂ ಒಂದು ಕಡೆ ಸುಮ್ಮನೆ ಕೂರಲ್ಲ, ಅವ್ರು ಏನಾದರೂ ಮಾಡ್ತಾನೆ ಇರ್ತಾರೆ. ಸೊ ಹಾಗಾಗಿ ಏನು ಅಂದ್ಕೋಬೇಡಿ. ನಾನು ಅವ್ರನ್ನ ಯಾವುದೇ ಬ್ಲಾಗಲ್ಲಿ ಮುಚ್ಚಿಟ್ಟು ಬಚ್ಚಿಟ್ಟು ನಾನು ಯಾವುದೇ ಕಾರಣಕ್ಕೂ ವೀಡಿಯೋ ಮಾಡೋದಕ್ಕೆ ಹೋಗಲ್ಲ. ಸೊ ಅವಶ್ಯಕತೆಯೂ ಇಲ್ಲ. ಸೊ ಮನೆಯವ್ರು ಇರೋದೇ ಹೀಗೆ, ನಾನು ಅವ್ರನ್ನ ತೋರಿಸೋದೇ ಹೀಗೆ. ಸೊ ಇವಾಗ ನೋಡಿ, ಇದು ಕೂಡ ಇದು ಒಂದಷ್ಟು ಎಕ್ಸಸೈಸ್ಗಳು ನಾನು ಆರ್ಮ್ ಫ್ಯಾಟು ಬರ್ನ್ ಆಗೋದಕ್ಕೆ ತೋರಿಸ್ತಾ ಇದ್ದೀನಲ್ಲ, ಇದು ನಿಮಗೆ ಸ್ಯಾಗಿ ಬ್ರೆಸ್ಟ್ಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಇದು ಒಂದು ಎಕ್ಸಸೈಸ್ ಆಯಿತು. ಇವಾಗ ರೊಟೇಟಿಂಗ್ ಮಾಡುವಂಥದ್ದು, ಕ್ಲಾಕ್ ವೈಸ್ ಆ್ಯಂಟಿ ಕ್ಲಾಕ್ ವೈಸ್ನ ಮಾಡಬೇಕಾಗತ್ತೆ. ಫಸ್ಟು ಒಂದು ತರ್ಟಿ ಟೈಮ್ ಒಂದು ಸೈಡು, ಅಂದರೆ ಹಿಂಭಾಗಕ್ಕೆ ಮಾಡೋದು, ಒಂದು ತರ್ಟಿ ಟೈಮ್ ಮುಂಭಾಗಕ್ಕೆ ಮಾಡೋದು. ಅದಾದ ನಂತರ ಒಂದು ಸಲ ಮುಂಭಾಗಕ್ಕೆ, ಒಂದು ಸಲ ಹಿಂಭಾಗಕ್ಕೆ, ಅಂದರೆ clock wise anti clock wise ಈ ಥರ ಮಾಡಿಕೊಂಡು ಮಾಡಿಕೊಂಡ್ರೆ ಇದು ಕೂಡ ಬಹಳಷ್ಟು ಕೈ ಪೇಯ್ನ್ ಬರುತ್ತೆ, ತುಂಬ ಪೇಯ್ನ್ ಆಗುತ್ತೆ. ಸೊ ಸ್ಟಾರ್ಟಿಂಗ್ ಮಾಡೋರು ನೋಡಿಕೊಂಡು ಮಾಡ್ಕೊಳ್ಳಿ ಒಂದು ಹತ್ತು ಹತ್ತು ಸಲ. ಬಹಳಷ್ಟು ಜನಕ್ಕೆ ಕೈಗಳು ದಪ್ಪ ಇರುತ್ತೆ, ಬಾಡಿ ಸಣ್ಣ ಇರುತ್ತೆ. ಸುಮಾರಷ್ಟು ಜನ ಏನು ಮಾಡ್ತಾರೆ, ಕೈಗಳು ದಪ್ಪ ಇರೋದು ನೋಡಿ ಇವ್ರು ತುಂಬ ದಪ್ಪ ಇದ್ದಾರೆ ಅಂತ ಅಂದ್ಕೊಂಡ್ಬಿಡ್ತಾರೆ. ಸೊ ನಮ್ಮ ಕೈಗಳು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ಕೈಗಳನ್ನ ಫ್ಯಾಟ್ ಬರ್ನ್ ಮಾಡೋದಕ್ಕೆ ಇದೆಲ್ಲ ಪ್ರತಿನಿತ್ಯ ಮಾಡಬೇಕು. ಇಲ್ಲ ಅಂದರೆ ನಿಮ್ಮ ಟೈಮ್ ಇಲ್ಲ ಅಂದರೆ ಒಂದು ದಿವಸ ಬಿಟ್ಟು ಒಂದು ದಿವಸ ಮಾಡಿ, ಅಂದರೆ ಡೇ ಬೈ ಡೇ ಮಾಡಿಕೊಂಡ್ರು ಕೂಡ ನಿಮಗೆ ಫ್ಯಾಟ್ ಬರ್ನ್ ಆಗುತ್ತೆ. ಸೊ ಈ ಥರ ಎಕ್ಸಸೈಸ್ಗಳನ್ನ ನೀವು ಕ್ಯಾನ್ ಮುಖಾಂತರನೂ ಕೂಡ ಮಾಡ್ಬೋದು. ನೋಡಿ, ಈ ಥರ ಎಕ್ಸಸೈಸ್ಗಳನ್ನ ನಾನು ಸಂಜೆ ಹೊತ್ತು, ಇದು ನಾನು ಬೆಳಗ್ಗೆ ಹೊತ್ತು ಮಾಡೋದಕ್ಕೆ ಟೈಮ್ ಆಗಲ್ಲ, ಯಾಕೆಂದರೆ ಇದಕ್ಕೆ ನನಗೆ ಒಂದು ಇಪ್ಪತ್ತು ನಿಮಿಷ ಹಿಡ್ದು ಹೋಗ್ಬಿಡುತ್ತೆ. ಹಾಗಾಗಿ ನಾನು ಇದನ್ನು ಬೆಳಗ್ಗೆ ಹೊತ್ತು ಮಾಡಲ್ಲ, ಸಂಜೆ ಹೊತ್ತು ಇದನ್ನು ಒಂದು ಐದು ಗಂಟೆ ಆರು ಗಂಟೆ ಟೈಮಲ್ಲಿ ಮಾಡ್ಕೋತೀನಿ. ಸೊ ಬೆಳಗ್ಗೆ ಇವೆಲ್ಲ ಈವ್ನಿಂಗ್ ಮಾಡೋ ಅಂಥ ಎಕ್ಸಸೈಸ್ಗಳು ನಾನು. ಸೊ ಸ್ನೇಹಿತರೆ, ಇವತ್ತಿನ ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೀವು ಕೂಡ ಟ್ರೈ ಮಾಡಿ ಮನೆಯಲ್ಲಿ. ಸೊ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಲಾಸ್ಟ್ನಲ್ಲಿ ನನ್ನ ಸುಜಿತ್ ನಿಮ್ಮೆಲ್ರಿಗೂ ಏನೋ ಹೇಳ್ತಾನಂತೆ, ನೋಡಿಕೊಂಡು ವಿಡಿಯೋ ನೋಡಿಕೊಂಡು ಎಂಡ್ ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ ಎಲ್ರಿಗೂ.
ಮಳೆ ಬಂದಾಗ ಹ್ಞೂ ಹ್ಞೂ ಹಂಗನ್ನುತ್ತಾ?
ಮಳೆ ಬಂದಾಗ ಕಾರು ವೈಫರ್.
ಅದು ವೈಫರ್ ಅಂತ ಗೊತ್ತಾ ನಿಂಗೆ?
ಹಾಯ್.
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 ನಮಸ್ಕಾರ ಎಲ್ಲರಿಗೂ.
ನಮಸ್ಕಾರ ಎಲ್ಲರಿಗೂ.
ಎಲ್ಲರೂ ಹೇಗಿದ್ದೀರಾ?
ಎಲ್ಲರೂ ಹೇಗಿದ್ದೀರಾ?
ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀರಾ?
ನಾನು ಸೂಪರ್ ಇದ್ದೀನಿ.
ನಾನು ಸೂಪರ್ ಇದ್ದೀನಿ.
ಬಾಯ್, ನಾಳೆ ಸಿಗ್ತೀನಿ.
ಬಾಯ್. ನಾಳೆ ಸಿಗ್ತೀನಿ.
Bye bye.
Bye bye.
Thank you.
Thank you.
Thank you very much.
Thank you very much. Wiper.
ಹಂಗಂತೆ. ಓ.